ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Mr DK Vlogs, ನಾನು ನಿಮ್ಮ ಸುನೀಲ್. ಸೊ ದಯವಿಟ್ಟು ಎಲ್ಲರೂ ಆ, ಗಿಲ್ಲಿ ಬಗ್ಗೆ ಮೊನ್ನೆ big boss bigg boss review ಮಾಡಾಕಿದ್ದೆ, ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಅದೇ ರೆಸ್ಪಾನ್ಸ್ ಮೇಲೆ ಇವತ್ತು ಮತ್ತೆ ಇನ್ನೊಂದು ಬಿಗ್ ಬಾಸ್ ರಿವ್ಯೂ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೇ ಆಗಿಲ್ಲ, ನೆಕ್ಸ್ಟ್ ವೀಕ್ ಇರೋದೇ ಇನ್ನೊಂದು ವಾರ, ಆ ಒಂದು ವಾರದಲ್ಲಿ ಎಷ್ಟು ಸಾಧ್ಯ ಅಷ್ಟು ಗಿಲ್ಲಿಗೆ ವೋಟ್ ಹಾಕಿ ಅವ್ನು ಗೆಲ್ಲೋಕ್ಕೆ ಟ್ರೈ ಆದಷ್ಟು ಪ್ರಯತ್ನ ಪಡೋಣ. ಏನ್ರಿ ಏನ್ರಿ ಗಿಲ್ಲಿ ಅವ, ಜಸ್ಟ್ ಒನ್ ಆರ್ ಟೂ ಡೇಸಲ್ಲೇ ತ್ರೀ ಹಂಡ್ರೆಡ್ ಕೆ ಫಾಲೋವರ್ಸ್ ಆಗಿ ಒನ್ ಪಾಯಿಂಟ್ ಒನ್ ಮಿಲಿಯನ್ ದಾಟಿ ಮುಂದೆ ನುಗ್ತಾ ಇದ್ದಾನೆ. ಏನ್ರಿ ರೀಲ್ಸಿಗೆ ಲೈಕ್ ಬಂದಂಗೆ ಬರ್ತಾ ಇದೆ ಫಾಲೋವರ್ಸು. ಸೊ ಇದು ಹುಡುಗನ ಹವಾ. ಸೊ ಈ ಥರ ಹವಾ ಇಟ್ಟಿದ್ದಾನೆ. ಹವಾ ಅನ್ನೋದಕ್ಕಿಂತ ಅವನ್ನ ಪ್ರೀತಿಸೋ ಜನ ತುಂಬ ಇದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಅವನಿಗೆ ವೋಟ್ ಮಾಡಿ, ಅವ್ನು ಅವನೇ ವಿನ್ ಆಗೋ ಥರ ದಯವಿಟ್ಟು ಎಲ್ಲರೂ ಗೆಲ್ಲಕ್ಕೆ ಟ್ರೈ ಮಾಡಿ, ಗೆಲ್ಲಿಸಿ. ಅದರಲ್ಲೂ ಇತ್ತೀಚೆಗೆ ಬೇರೆ ಕಂಟೆಸ್ಟೆಂಟ್ಗಳು ಪಿ ಆರ್ ಟೀಮ್ಗಳು ನೋಡಿದ್ರೆ ತುಂಬ ಭಯನೇ ಆಗ್ತದೆ. ಯಾಕೆಂದರೆ ಇಲ್ಲಿವರೆಗೂ ಗಿಲ್ಲಿ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇತ್ತು, ಒಳ್ಳೆ ಅಭಿಪ್ರಾಯ ಇತ್ತು. ಅದನ್ನೆಲ್ಲ ಎಷ್ಟು ಸಾಧ್ಯ ಅಷ್ಟು ನೆಗೆಟಿವಿಟಿ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಯಾಕೆಂದರೆ ಕನ್ನಡ ಜನ ಎಲ್ಲದನ್ನು ನೋಡ್ತಾ ಇದ್ದಾರೆ. ಹಿಂದೊಂದು ಮುಂದೊಂದು ಮಾತಾಡೋದು, ಹಾಗೆ ಅವ್ರ ಊಟದ ಬಗ್ಗೆ ಮಾತಾಡೋದು, ಅವನು ಊಟದ ಬಗ್ಗೆ ಮಾತಾಡೋದು ಎಲ್ಲ ತುಂಬ ಬೇಜಾರು ಅನ್ನಿಸ್ತು. ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳು, ಸೊ ಎಸ್ಪೆಷಲಿ ಧ್ರುವಂತ್ ಮತ್ತು ಅಶ್ವಿನಿ ಅವ್ರ ಕಣ್ಣ ಆಡಿದ್ದು ಮೊನ್ನೆ ಒಳ್ಳೆ ಟಾಸ್ಕ್ ಆಡಿದ್ದು ನೋಡಿ ನಮಗೂ ತುಂಬ ಖುಷಿನೇ ಆಗಿತ್ತು. ಆದರೆ ಗಿಲ್ಲಿ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡ್ಲಿಕ್ಕೆ ಹೋಗಿ ಅವ್ರ ವ್ಯಕ್ತಿತ್ವನ ಅವರೇ ಹಾಳು ಮಾಡ್ಕೊತ ಇದ್ದಾರೆ. ಸೊ ದಯವಿಟ್ಟು ಕನ್ನಡದ ಜನ ಜನತೆ, ಅವನೇನೋ ಇನ್ಸ್ಟಾಗ್ರಾಮಲ್ಲಿ ಹೈಯೆಸ್ಟು ಪೇಯ್ಡ್ ಏನಪ್ಪ ಅವನ ಅಕೌಂಟ್ನ ಮೇಂಟೈನ್ ಮಾಡೋದಕ್ಕೆ ಹೈಯೆಸ್ಟ್ ಪೇಯ್ಡ್ ಪಿ ಆರ್ ಟೀಮ್ನ ಸ ಇದು ಮಾಡಿದ್ದಾನೆ, ಸಜೆಸ್ಟ್ ಮಾಡಿದ್ದಾನೆ, ಸೊ ಕನ್ಸ್ ಕನ್ಸಲ್ಟ್ ಮಾಡಿದ್ದಾನೆ ಅಂತ ತುಂಬ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಅವ್ರ ತಂದೆ ತಾಯಿ ಅಥವಾ ಅವ್ರ ಮನೇಲಿ ಯಾರಾದರೂ ಬುದ್ಧಿವಂತರು ವಿದ್ಯಾವಂತರು ಇದ್ದರೆ ಅವರೇ ಅಲ್ಲಿ ಮಾಡಿರೋರು. ಅವ್ರ ಮನೇಲಿ ಅವ್ರು ನೋಡ್ದಂಗೆ ಯಾರು ಅಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಸೊ ಹಾಗಾಗಿ ಅವ್ನು ಮೋಸ್ಟ್ಲಿ ಪಿ ಆರ್ ಟೀಮಿಗೆ ಕೊಟ್ಟಿರ್ತಾನೆ. ದಯವಿಟ್ಟು ಅದ್ರ ಬಗ್ಗೆ ಯಾರು ತಪ್ಪಾಗಿ ತಿಳ್ಕೊಬಾರ್ದು. ಈ ಕನ್ನಡ ಜನತೆನೇ ಅವನಿಗೆ ಪಿ ಆರ್ ಟೀಮಾಗಿ ಇಲ್ಲಿವರೆಗೂ ವರ್ಕ್ ಮಾಡಿದ್ದೀರಾ, ಇನ್ನು ಮುಂದೆನೂ ವರ್ಕ್ ಮಾಡಿ ಆದಷ್ಟು ಗೆಲ್ಸೋಕ್ಕೆ ಟ್ರೈ ಮಾಡೋಣ. ಈ ವಾರ ಅವನ್ನ ಟಾಪ್ ಸಿಕ್ಸ್ ಕಂಟೆ ಕನ್ಸ ಕಂಟೆಸ್ಟೆಂಟಿಂದ ಆಚೆ ಇಟ್ಟಿದ್ದಾರೆ. ಸೊ ತೊಂದರೆ ಇಲ್ಲ. ಅಲ್ಲಿ ಅವ್ರು ಕೈ ಬಿಟ್ರೇನು, ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಜನ ಕೈ ಬಿಟ್ಟು ನೋಡದೆ ಕೈ ಬಿಡದೆ ಇರೋ ಥರ ಕಾಪಾಡಿ ಅವನನ್ನು ವಿನ್ ಆಗೋ ಥರ ಮಾಡಬೇಕು. ಅವನ ಆಟ ಏನ್ರಿ, ಅವನ ಆಟ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ಬೇಕ್ರಿ. ನಿನ್ನೆ ಕಾವ್ಯ ಅಷ್ಟೆಲ್ಲ ಮಾತಾಡಿಲ್ಲ ಅಂದ್ರು ಮೊನ್ನೆ ಕಾವ್ಯಂಗೋಸ್ಕರ ಅವ್ನು ಆಡಿದ್ದ ಆಟ ನೋಡಿದ್ರೆ ತುಂಬ ಖುಷಿನೇ ಆಗೋಯ್ತು ನಮಗೆ. ಎಲ್ಲರೂ ಗಿಲ್ಲಿನ ಗೆಲ್ಲೋ ಥರ ಪ್ರಯತ್ನ ಪಡಿ ದಯವಿಟ್ಟು ಎಲ್ಲರೂ. ಯಾವುದೇ ಪಿ ಆರ್ ಟೀಮ್ ಇಲ್ಲ, ನಾವು ಯಾವುದೇ ರೀತಿಯ ದುಡ್ಡು ತೊಗೊಂಡಿಲ್ಲ. ಗಿಲ್ಲಿ ಅಂದರೆ ನಮಗಿಷ್ಟ, ಸೊ ಅದಕ್ಕೋಸ್ಕರನೇ ಅವನ ಬಗ್ಗೆ ನಾವು ರಿವ್ಯೂ ಮಾಡ್ತೀವಿ, ಮಾತಾಡ್ತೀವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ದಯವಿಟ್ಟು ಗಿಲ್ಲಿ ಫ್ಯಾನ್ಸ್ ಯಾರು ಇದ್ದೀರಾ, ದಯವಿಟ್ಟು ನಮ್ಮ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಗಿಲ್ಲಿನ ಗೆಲ್ಲಿಸಿ, ಗಿಲ್ಲಿ ಗೆಲುವಿನೊಂದಿಗೆ ಇನ್ನೊಂದು ವಿಡಿಯೋ ಮಾಡೋಣ. ಆದಷ್ಟು ಹಿಂಗೆ ಬಿಗ್ ಬಾಸ್ ಮುಗಿಯೋವರೆಗೂ ಬಿಗ್ ಬಾಸ್ ರಿವ್ಯೂ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟು ಹೀಗೆ ಇರಲಿ.
ದಯವಿಟ್ಟು ಗಿಲ್ಲಿಗೆ ಆದಷ್ಟು ಇವರೆಲ್ಲರೂ ಸೇರ್ಕೊಂಡು ಆದಷ್ಟು ನೆಗೆಟಿವಿಟಿ ಏನೇನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅವನು ಹಂಗೆ ಹೀಗೆ, ಅವನ ಸರಿಗೆ ಆಡಲ್ಲ, ಸುಸ್ತಾಗ್ತಾನೆ ಹಾಗೆ ಹಾಗೆ ಅಂತ. ಬಟ್ ಅವನ ಟ್ಯಾಲೆಂಟ್ ಅನ್ನೋದು ಬುದ್ಧಿ, ಅವನು ಎಲ್ಲಿ ಯಾವ ರೀತಿ ತೋರಿಸ್ಬೇಕು ಆ ರೀತಿ ತೋರಿಸ್ತಾ ಇದ್ದಾನೆ. ಎಲ್ಲ ರೀತಿಯೂ ಎಲ್ಲರ ಥರನೂ ಅವನಿಲ್ಲ. ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಪಕ್ಕಾ ಪ್ಲ್ಯಾನ್ ಆ ಥರದವರೇ ಬೇಕಾಗಿರೋದು. ಸೊ ದಯವಿಟ್ಟು ಅವನ್ನ ಗೆಲ್ಸೋಕ್ಕೆ ಟ್ರೈ ಮಾಡಿ, ಗೆಲ್ಸೋಣ ಆದಷ್ಟು ಎಲ್ಲರೂ ಸೇರಿಕೊಂಡು. ಗಿಲ್ಲಿ ವರ್ಚಸ್ಸು ಏನು ಎತ್ತ ಅಂತೇಳಿ ಸುದೀಪ್ ಸರಿಗೆ ಚೆನ್ನಾಗಿ ಗೊತ್ತಿರೋದಕ್ಕೇ ಅವನು ಅವ್ರು ಯಾವ ಸುದೀಪ್ ಸರ್ ಯಾವಾಗಲೂ ಗಿಲ್ಲಿ ಬಗ್ಗೆ ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಅವ್ನು ತಪ್ಪು ಮಾಡಿದಾಗಲಿ, ಅವ್ನು ತಿದ್ದೋದಾಗಲಿ, ಹಿಂಗೆ ಮಾಡಿ ಈ ಥರ ಟಾಸ್ಕ್ ಆಡಬೇಕು ಅಂತ ಅವನಿಗೆ ಹೇಳೋದಾಗಲಿ ಎಲ್ಲ ಗೊತ್ತು. ಬಟ್ ಗಿಲ್ಲಿಗೆ ಅವ್ನ ಸ್ಪಾಂಟನಿಟಿ ನೋಡಿ, ಅವ್ರಿಗೆ ಕಾವ್ಯ ಅವ್ರ ಮನೆಯವ್ರು ಕೀ ಚೈನ್ ಕೊಟ್ಟಾಗ ಅವರು ಅದನ್ನು ಜಸ್ಟ್ ತಮಾಷೆಯಾಗಿ ಅವನಿಗೆ ವೀಕೆಂಡಲ್ಲಿ ಹೇಳಿದಾಗ ಅವನು ಅವನಿಗೆ ಅವ್ರು ಹೇಳಿದ್ದನ್ನೇ ಅವರಿಗೆ ಅದನ್ನು ಹಂಗಲ್ಲ ಸರ್ ನಮ್ಮ ಕಡೆ ಹಿಂಗೆ ಸಂಪ್ರದಾಯ ಅಂತೇಳಿ ಅದನ್ನು ಒಂದು ಫನ್ ಮೂಮೆಂಟಾಗಿ ತೊಗೊಂಡು ಹೋಗ್ತಾನೆ. ಅವ್ರಿನ್ನೂ ಲೈನೇ ದಾಟಿಲ್ಲ ಅಂತ ಕಾವ್ಯಂಗೆ ಹೇಳಿದಾಗ ನಾ ವೃತ್ತದಲ್ಲೇ ಇದ್ದಾನೆ ಅಂತ ಅದು ಯಾವ ಅರ್ಥದಲ್ಲಿ ಹೇಳ್ದ ಅಂತ ಅದಕ್ಕೇ ಕಾವ್ಯ ಮುನಿಸ್ಕೊಂಡು ಎರಡು ಮೂರು ದಿವಸದಿಂದ ಸರಿಯಾಗಿ ಅವನ ಹತ್ರ ಮಾತಾಡಿರಲ್ಲ. ಆದರೂ ಇಷ್ಟೆಲ್ಲ ಆದರೂ
ಸೊ ಇದು ಈ ಬಿಗ್ ಬಾಸ್ ರಿವ್ಯೂ ಮಾಡ್ಬೇಕಾದ್ರೆ ಧ್ರುವಂತ್ ಬಗ್ಗೆ ಸ್ವಲ್ಪ ಲೈಟಾಗಿ ಮಾತಾಡಬೇಕು. ಧ್ರುವಂತ್ ಅವರು ಗಿಲ್ಲಿ ಹತ್ರ ಮೊನ್ನೆ ಬಂದು ಮಾತಾಡುವಾಗ ಹೇಳಿರ್ತಾರೆ, ಅಶ್ವಿನಿ ಅವರು ನಾನು ಇಟ್ಟಿದ್ದು ರೆಡಿ ಮಾಡಿಟ್ಟಿದ್ದು ಹೂಗಳನ್ನೆಲ್ಲ ಎತ್ಕೊತಾರೆ, ಸಪ್ಪಟಾಗಿ ಇಟ್ಟಿರ್ತೀನಿ, ಆದರೂ ಅದೇನೋ ಈ ಥರ ಎಲ್ಲ ಮಾಡ್ತಾರೆ, ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾತಾಡ್ತಾರೋ ಮಾಡ್ತಾರೋ ಅಂತ ಎಲ್ಲದನ್ನೂ ಮಾತಾಡಿರ್ತಾರೆ ಗಿಲ್ಲಿ ಹತ್ರ. ಆದರೆ ದ ಎಷ್ಟು ಸಡನ್ನಾಗಿ ಕಳಪೆ ಮತ್ತು ಉತ್ತಮ ಕೊಡುವಾಗ ನಿನ್ನೆ ಎಪಿಸೋಡ್ನಲ್ಲಿ ಯಾವ ರೀತಿ ಚೇಂಜ್ ಮಾಡ್ತಾರೆ, ಈ ಥರದೊಂದು ವ್ಯಕ್ತಿನ ನಾನು ಇಲ್ಲಿವರೆಗೂ ನಾನು ನೋಡಿರಲಿಲ್ಲ. ಬಟ್ ಈ ಥರ ಸೊ ಯಾವ ಥರ ಬೇಕಾದ್ರೂ ಚೇಂಜ್ ಮಾಡಿ ಮಾತಾಡೋಂಥ ಕೆಪಾಸಿಟಿ ಧ್ರುವಂತ್ ಅವ್ರಿಗೆ ಮಾತ್ರ ಇದೆ ಅಂತ ಅನ್ಕೊತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಗಿಲ್ಲಿಗೆ ವೋಟ್ ಮಾಡಿ. ನಾನು ಈ ವಿಡಿಯೋ ಮುಗಿಯೋದ್ರೊಳಗೆ ಅದು ಎಷ್ಟು ಸಲ ಗಿಲ್ಲಿಗೆ ವೋಟ್ ಮಾಡಿ ಅಂತ ಕೇಳಿರ್ತೀನೋ ಗೊತ್ತಿಲ್ಲ. ದಯವಿಟ್ಟು ಗಿಲ್ಲಿಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ, ಹುಡುಗನ್ನ ಬೆಳೆಸೋಣ. ದಯವಿಟ್ಟು ಸಪೋರ್ಟ್ ಮಾಡಿ.
ಈ ಅಶ್ವಿನಿ ಮೇಡಮ್ ಮತ್ತು ಅವರು ಇವರು ಬೇರೆಯವರೆಲ್ಲ ಹೇಳೋದು ನೋಡಿದ್ರೆ ಗಿಲ್ಲಿಗೆ ಅಶ್ವಿನಿನೇ ಕಂಟೆಂಟ್ ಅಂತೆ, ಅಶ್ವಿನಿ ಇಲ್ಲ ಅಂದರೆ ಗಿಲ್ಲಿ ಕಂಟೆಂಟೇ ಇಲ್ಲ ಅಂತೆಲ್ಲ ಮಾತಾಡ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಜನ ಗಿಲ್ಲಿನ ಎಷ್ಟು ಇಷ್ಟಪಡ್ತಿದ್ದಾರೆ ಅನ್ನೋದಕ್ಕೆ ಅವ್ನ ಇನ್ಸ್ಟಾಗ್ರಾಮ್ ಪೇಜ್ನ ನೋಡಿದ್ರೆ ಗೊತ್ತಾಗುತ್ತೆ. ಬಸ್ ಜಸ್ಟ್ ನಾನು ನೋಡಿದ ಮಟ್ಟಿಗೆ ತ್ರೀ ಫೋರ್ ಡೇಸ್ ಹಿಂದೆ ಸೆವೆನ್ ಹಂಡ್ರೆಡ್ ಕೆ ಏನೋ ಇದ್ದಿದ್ದು ಫಾಲೋಯರ್ಸು ಇವತ್ತು ಆಲ್ರೆಡಿ ಒನ್ ಪಾಯಿಂಟ್ ಒನ್ ಮಿಲಿಯನ್ನ ದಾಟಿ ಮುಂದಕ್ಕೆ ಹೋಗ್ತಾ ಇದ್ದಾನೆ ಅಂತಂದರೆ ಅವನ್ನ ಇಷ್ಟಪಡೋ ಜನ ಎಷ್ಟಿದ್ದಾರೆ ಅಂತ ಅಷ್ಟರಲ್ಲೇ ಗೊತ್ತಾಗುತ್ತೆ. ತುಂಬ ಜನ ಅವನನ್ನು ಇಷ್ಟಪಡ್ತಾರೆ, ಅದಕ್ಕೋಸ್ಕರನೇ ಆ ರೇಂಜಿಗೆ ಅವನಿಗೆ ಫ್ಯಾನ್ ಫಾಲೋಯಿಂಗ್ ಇದೆ, ಆ ರೇಂಜಿಗೆ ಬಿಗ್ ಬಾಸ್ ಓಡ್ತಾ ಇದೆ, ಟಿ ಆರ್ ಪಿಲಿ ಆ ಲೆವೆಲ್ಗಿದೆ ಅಂತಂದರೆ ಅದು ತುಂಬ ಜನ ಗಿಲ್ಲಿ ನೋಡ್ಲಿಕ್ಕೋಸ್ಕರನೇ. ಅವ್ನು ಕೊಡೋ ಡೈಲಾಗ್, ಅವ್ನು ಹೆಂಗ್ರಿ ಮೊನ್ನೆ ಟಾಸ್ಕ್ ಆಡ್ಬೇಕಾರಲ್ಲ ಯಾವ ರೀತಿ ಹೇಳಿದ್ರಿ, ಆಟನ ಆಟದ ಥರ ಆಡ್ರಿ ಅಂತ.
ಅಷ್ಟು ಬುದ್ಧಿವಂತ ಇದ್ದಾನೆ ಅವ್ನು. ಯಾವುದನ್ನು ಯಾರ ಹತ್ರ ಯಾವ ರೀತಿ ಹೆಂಗೆ ಮಾತಾಡಬೇಕು ಎಲ್ಲ ಎ ಟು ಝೆಡ್ ಅವನಿಗೆ ಗೊತ್ತಿದೆ. ಅವನು ಅದಕ್ಕೇನೆ ಇದು ಮಾಡ್ತಾರೆ. ತುಂಬ ಜನ ಪಿ ಆರ್ ಟೀಮವರು ಅವನ್ನ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾಯಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಮತ್ತು ಹೊರಗಡೆ ಒಳ್ಳೆ ನೋಡ್ರಿ ಎಲೆಕ್ಷನ್ ಪ್ರಚಾರ ಮಾಡ್ದಂಗೆ ಮಾಡ್ತಾಯಿದ್ದಾರೆ. ದಯವಿಟ್ಟು ಇದಕ್ಕೆ ಯಾರೂ ಮರಳಾಗಬೇಡಿ. ಅದೇನೋ ಇತ್ತೀಚೆಗೆ ಬರ್ತಾ ಇರೋ ಅಂಥ ವೀಡಿಯೋಗಳು ಅವ್ನ ಎಗೆನಿಸ್ಟಾಗೆ ಇರೋ ಥರ ಕಾಣಿಸ್ತಾ ಇದೆ. ದಯವಿಟ್ಟು ಆದಷ್ಟು ಅವ್ನು ನೋಡ್ಕೊಂಡು ವೋಟ್ ಮಾಡಿ. ಆರು ವೋಟ್ನ ಶೇರ್ ಮಾಡಿಬಿಡಿ. ನೈಂಟಿ ನೈನ್ ವೋಟ್ ಕೂಡ ಗಿಲ್ಲಿಗೆ ಹಾಕಿ. ಯಾರ್ಯಾರು ಗಿಲ್ಲಿಗೆ ವೋಟ್ ಹಾಕ್ತಾಯಿದ್ದೀರಾ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾವ್ಯಾವ ಊರ ಕಡೆಯಿಂದ ವೋಟ್ ಹಾಕ್ತಾಯಿದ್ದೀರಾ ತಿಳಿಸಿ. ನಾವೇನು ಮಂಡ್ಯದವರು ಅಲ್ಲ ಅಥವಾ ಗಿಲ್ಲಿ ಊರ ಕಡೆಯವರು ಅಲ್ಲ. ಸೊ ಆದರೂ ಅವನಂದರೆ ನಂಗೆ ತುಂಬ ಇಷ್ಟ. ಸೊ ಹಂಗಾಗಿ ಅವನ ಬಗ್ಗೆ ಮಾತಾಡ್ತೀನಿ ಅಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋವಂಥ ಟೈಮ್ ಬಂತು. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಈ ವಿಡಿಯೋನ ಕೊನೆವರೆಗೂ ನೋಡಿ. ದಯವಿಟ್ಟು ಎಲ್ಲರೂ ಗಿಲ್ಲಿಗೆ ಓಟ್ ಹಾಕಿ. Thank you, ಮತ್ತೆ ಸಿಗೋಣ. ಧನ್ಯವಾದಗಳು.